ನಮಸ್ಕಾರ ಸ್ನೇಹಿತರೆ, ಭಾರತ್ ಕ್ವಿಜ್ ಕನ್ನಡ ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತು ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ತಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸಿರಿ. ವಂದನೆಗಳು. ಭಾರತ ದೇಶದ ಜನಸಂಖ್ಯೆಯಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಆರನೇ ಸ್ಥಾನದಲ್ಲಿ, ಆಪ್ಷನ್ ಬಿ ಏಳನೇ ಸ್ಥಾನದಲ್ಲಿ, ಆಪ್ಷನ್ ಸಿ ಎಂಟನೇ ಸ್ಥಾನದಲ್ಲಿ, ಆಪ್ಷನ್ ಡಿ ಒಂಬತ್ತನೇ ಸ್ಥಾನದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಒಂಬತ್ತನೇ ಸ್ಥಾನದಲ್ಲಿ. ಪ್ರಶ್ನೆ ಎರಡು, ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ವಿಸ್ತೀರ್ಣದ ಭಾಗ ಎಷ್ಟು? ಆಪ್ಷನ್ ಎ ಶೇಕಡ ನಾಲ್ಕು ಪಾಯಿಂಟ್ ಎಂಟು ಮೂರು, ಆಪ್ಷನ್ ಬಿ ಶೇಕಡ ಐದು ಪಾಯಿಂಟ್ ಎಂಟು ಮೂರು, ಆಪ್ಷನ್ ಸಿ ಶೇಕಡ ಆರು ಪಾಯಿಂಟ್ ಏಳು ಮೂರು, ಆಪ್ಷನ್ ಡಿ ಶೇಕಡ ಎಂಟು ಪಾಯಿಂಟ್ ಏಳು ಮೂರು. ಸರಿಯಾದ ಉತ್ತರ ಆಪ್ಷನ್ ಬಿ ಶೇಕಡ ಐದು ಪಾಯಿಂಟ್ ಎಂಟು ಮೂರು. ಪ್ರಶ್ನೆ ಮೂರು, ಕರ್ನಾಟಕದಲ್ಲಿರುವ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಇಪ್ಪತ್ತೆಂಟು ಜಿಲ್ಲೆಗಳು, ಆಪ್ಷನ್ ಬಿ ಇಪ್ಪತ್ತೊಂಬತ್ತು ಜಿಲ್ಲೆಗಳು, ಆಪ್ಷನ್ ಸಿ ಮೂವತ್ತು ಜಿಲ್ಲೆಗಳು, ಆಪ್ಷನ್ ಡಿ ಮೂವತ್ತೊಂದು ಜಿಲ್ಲೆಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂವತ್ತೊಂದು ಜಿಲ್ಲೆಗಳು. ಪ್ರಶ್ನೆ ನಾಲ್ಕು, ಕರ್ನಾಟಕದಲ್ಲಿರುವ ಒಟ್ಟು ತಾಲೂಕುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ನೂರ ಐವತ್ತು ತಾಲೂಕುಗಳು, ಆಪ್ಷನ್ ಬಿ ನೂರ ಐವತ್ತಾರು ತಾಲೂಕುಗಳು, ಆಪ್ಷನ್ ಸಿ ನೂರ ಅರವತ್ತು ತಾಲೂಕುಗಳು, ಆಪ್ಷನ್ ಡಿ ನೂರ ಎಪ್ಪತ್ತಾರು ತಾಲೂಕುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ನೂರ ಎಪ್ಪತ್ತಾರು ತಾಲೂಕುಗಳು.
ಪ್ರಶ್ನೆ ಐದು, ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು? Option A Bengaluru, option B Belagavi, option C Bagalkot, option D Mysuru. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಗಾವಿ. ಪ್ರಶ್ನೆ ಆರು, ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? Option A Shivamogga, option B Chitradurga, option C Bengaluru Nagar, option D Bengaluru ಗ್ರಾಮಾಂತರ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು ನಗರ. ಪ್ರಶ್ನೆ ಏಳು, ಕರ್ನಾಟಕದ ಪೂರ್ವ ಭಾಗದಲ್ಲಿ ಇರುವ ರಾಜ್ಯ ಯಾವುದು? Option A Tamil Nadu, option B Kerala, option C Andhra Pradesh, option D Maharashtra. ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ. ಪ್ರಶ್ನೆ ಎಂಟು, ಕರ್ನಾಟಕದ ಯಾವ ಭಾಗದಲ್ಲಿ ಸಮುದ್ರವಿದೆ? ಆಪ್ಷನ್ ಎ ಉತ್ತರ ಭಾಗದಲ್ಲಿ, ಆಪ್ಷನ್ ಬಿ ದಕ್ಷಿಣ ಭಾಗದಲ್ಲಿ, ಆಪ್ಷನ್ ಸಿ ಪಶ್ಚಿಮ ಭಾಗದಲ್ಲಿ, ಆಪ್ಷನ್ ಡಿ ಪೂರ್ವ ಭಾಗದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಪಶ್ಚಿಮ ಭಾಗದಲ್ಲಿ. ಪ್ರಶ್ನೆ ಒಂಬತ್ತು, ಕರ್ನಾಟಕವು ಭಾರತದ ಯಾವ ಭಾಗದಲ್ಲಿದೆ? ಆಪ್ಷನ್ ಎ ದಕ್ಷಿಣ ಭಾಗದಲ್ಲಿ, ಆಪ್ಷನ್ ಬಿ ಪಶ್ಚಿಮ ಭಾಗದಲ್ಲಿ, ಆಪ್ಷನ್ ಸಿ ಉತ್ತರ ಭಾಗದಲ್ಲಿ, ಆಪ್ಷನ್ ಡಿ ಪೂರ್ವ ಭಾಗದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ ದಕ್ಷಿಣ ಭಾಗದಲ್ಲಿ.
ಪ್ರಶ್ನೆ ಹತ್ತು: ಏಕೀಕೃತ ವಿಶಾಲ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿ ಯಾರು? Option A K C Reddy, option B Kadidal Manjappa, option C D Devaraj Urs, option D S Nijalingappa. ಸರಿಯಾದ ಉತ್ತರ ಆಪ್ಷನ್ ಸಿ ಡಿ ದೇವರಾಜ್ ಅರಸ್. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.